ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಫ್ರೆಂಡ್ ಫ್ರೆಂಡ್ ನೀವು ನೋಡ್ತಾ ಇದ್ದೀರಾ Babujan M J channel. Friend, total ಆಗಿ ಗೃಹಲಕ್ಷ್ಮಿ ಯೋಜನೆಯ ಎರಡು ಸಾವಿರ ದುಡ್ಡು ಇದು ಹದಿನಾಲ್ಕನೇ ಕಂತಿದ್ದು ದುಡ್ಡು ಬಂದಿದೆ ಫ್ರೆಂಡ್. ಡೈರೆಕ್ಟಾಗಿ ನಮ್ಮೊಂದು ತಾಯಿಯ ಅಕೌಂಟಿಗೆ ಬಂದಿದೆ. ಇದು ಡೈರೆಕ್ಟಾಗಿ ನಿಮಗೆ ಮೆಸೇಜ್ ನೋಡ್ತಿರ್ಬೋದು ಫ್ರೆಂಡ್. ಡೈರೆಕ್ಟಾಗಿ ಬ್ಯಾಂಕಿನ ಮೆಸೇಜ್ ಡೈರೆಕ್ಟಾಗಿ ಬಂದಿದೆ. ಇದು ಬಂದುಬಿಟ್ಟು ಹನ್ನೆರಡನೇ ತಾರೀಕು ಹನ್ನೊಂದನೇ ತಿಂಗಳು ಬಂದಿದೆ. ಅಂದರೆ ಇದೇ ತಿಂಗಳು ಹನ್ನೆರಡನೇ ತಾರೀಕಿಗೆ ಬಂದಿದೆ ಫ್ರೆಂಡ್ ಈ ಒಂದು ದುಡ್ಡು. ಹಾಗೆ ಈ ಒಂದು ಕಂತು ಹದಿನಾಲ್ಕನೇ ಕಂತಿದ್ದು, ಆದರೆ ಇಲ್ಲಿಗೆ ಹದಿನಾರು ಬರಬೇಕಿತ್ತು, ಹದಿನಾರು ಕಂತು ಆಗಬೇಕಿತ್ತು. ಇನ್ನೂ ಕೂಡ ಎರಡು ತಿಂಗಳದ್ದು ದುಡ್ಡು ಕೂಡ ಬಂದಿಲ್ಲ. ಎರಡು ತಿಂಗಳದ್ದು ಇನ್ನೂ ಕೂಡ ಡಿಲೇ ಆಗಿದೆ. ಆ ಒಂದು ದುಡ್ಡು ಯಾವಾಗ ಆಗ್ತಾರೆ ಅನ್ನೋದು ಕೂಡ ಕ್ಲಿಯರಿಟಿ ಇಲ್ಲ. ಅಂದರೆ ಎರಡು ತಿಂಗಳದ್ದು ಗ್ಯಾಪ್ ಮಾಡಿದ್ದರು. ಆ ಎರಡು ತಿಂಗಳ ದುಡ್ಡು ಇನ್ನೂ ಕೂಡ ಎರಡು ಕಂತದ್ದು ಬಂದಿಲ್ಲ. ಈಗ ಹದಿನಾಲ್ಕನೇ ಕಂತ ಬಂದಿದೆ ಫ್ರೆಂಡ್. ಹದಿನಾಲ್ಕನೇದ್ದು ಬಂದಿದೆ, ಇನ್ನೂ ಕೂಡ ಎರಡು ಬರೋವಿದೆ. ಅದು ಯಾವಾಗ ಬರುತ್ತೆ ಅನ್ನೋದು ಕೂಡ ಕಂಪ್ಲೀಟಾಗಿ ಬಂದ ಮೇಲೆ ಅದ್ರ ಬಗ್ಗೆ ತಿಳಿಸ್ಕೊಡ್ತೀನಿ. ಹಾಗೆ ಒಂದೇ ಒಂದೇ ಸಲ ಎರಡು ಕಂತಿದ್ದ ದುಡ್ಡು ನಾಲ್ಕು ಸಾವಿರ ಹಾಕಿದ್ದು ಜನವರಿ ತಿಂಗಳಲ್ಲಿ. ಜನವರಿ ತಿಂಗಳಲ್ಲಿ ಎರಡು ಕಂತ ಒಂದೇ ಸಲ ಹಾಕಿದ್ದರು. ಅದು ಬಿಟ್ಟು ಅಲ್ಲಿಂದ ಹಿಡಿದು ಇಲ್ಲಿ ತನಕ ಯಾವ ಯಾವುದೇ ಒಂದು ತಿಂಗಳಲ್ಲೂ ಕೂಡ ಎರಡು ಕಂತು ಒಂದೇ ಸಲ ಹಾಕಿಲ್ಲ ಫ್ರೆಂಡ್. ಫ್ರೆಂಡ್ ಇನ್ನೂ ಕೂಡ ಕೆಲವೊಂದು ಜನಕ್ಕೆ ಬಂದಿದೆ, ಕೆಲವೊಂದು ಜನಕ್ಕೆ ದುಡ್ಡು ಬಂದಿಲ್ಲ. ಎಲ್ಲರಿಗೂ ಕೂಡ ಬರುತ್ತೆ, ವೇಟ್ ಮಾಡಿ. ಹಾಗೆ ಈ ಒಂದು ಯೋಜನೆಯ ಹದಿನಾಲ್ಕನೇ ಕಂತಿದ್ದು ಇನ್ನೂ ಕೂಡ ಎರಡು ತಿಂಗಳದ್ದು ಬಾಕಿ ಇದೆ. ಅಕ್ಟೋಬರ್ ನವಂಬರ್ ತಿಂಗಳದ್ದು ಕೂಡ ದುಡ್ಡು ಬಂದಿಲ್ಲ. ಇದು ಬಂದಿರುವಂಥ ದುಡ್ಡಿದ್ದು ಸೆಪ್ಟೆಂಬರ್ ದುಡ್ಡು, ಸೆಪ್ಟೆಂಬರಲ್ಲಿ ತಿಂಗಳಲ್ಲಿ ಬರುವಂಥ ದುಡ್ಡು ಇದು ಬಂದಿದ್ದು. ಇನ್ನೂ ಕೂಡ ಅಕ್ಟೋಬರ್ ನವಂಬರ್ ತಿಂಗಳದ್ದು ದುಡ್ಡು ಬಂದಿಲ್ಲ, ಬರುತ್ತೆ, ವೇಟ್ ಮಾಡಿ. ಹಾಗೆ ಒಂದೇ ಸಲ ಎರಡು ಕಂತು ಹಾಕಿದರೆ ಇನ್ನೂ ಒಂದು ತಿಂಗಳು ಬಾಕಿ ಇರುತ್ತೆ. ಆದರೆ ಒಂದೇ ಸಲ ಹಾಕೋದು ಡೌಟ್ ಇದೆ. ಏನಾದರೂ ಹಾಕಿದರೆ ಇದ್ರ ಬಗ್ಗೆ ಕಂಪ್ಲೀಟಾಗಿ ತಿಳಿಸ್ಕೊಡ್ತೀನಿ ಫ್ರೆಂಡ್. ಫ್ರೆಂಡ್, ನಿಮಗೆ ಏನಾದ್ರು ಅಂತ ಕಮೆಂಟ್ ಮೂಲಕ ತಿಳಿಸಿ ಫ್ರೆಂಡ್. ನಿಮಗೆ ಎಷ್ಟು ಕಂತ ಬಂದಿದೆ ಅಂತ ಕಮೆಂಟ್ ಮೂಲಕ ತಿಳಿಸಿ. ಹಾಗೆ ಈ ಒಂದು ವಿಡಿಯೋ ನಿಮಗೆ ಇಷ್ಟ ಆದರೆ ಒಂದು ಲೈಕ್ ಕೊಡಿ. ಹಾಗೆ ಈ ಒಂದು ವಿಡಿಯೋ ನಿಮ್ಮೊಂದು ಫ್ರೆಂಡ್ಗೆ ಶೇರ್ ಮಾಡಿ ಅಂತ ವಿಡಿಯೋಗೆ ಏನು ಮಾಡ್ತಾ ಇದ್ದೀನಿ. ಮತ್ತೆ ಅಂತ ವಿಡಿಯೋ, ಟೇಕ್ ಕೇರ್, ಬಾಯ್.